ನಾಗರಾಜ್ ಕುಡುಪ್ಲಿ ಅವರೇ, ನಿಮಗೆ ಬೇರೆ ಬೇರೆ ರೀತಿಯಿಂದ ಒಂದು ಟ್ರೋಲಿಂಗ್ ಕರೀತಾರೆ, ಯಾಕೆ ಸರ್ ಇದು?
ಟ್ರೋಲ್ಸ್ ಯಾಕೆ ಮಾಡ್ತಾರೆ ಅಂದರೆ ಅವರಿಗೆ ನಾನು ನೇರವಾದ ಮಾತುಗಳು ಅವರಿಗೆ.
ಕುಂಡಿಪಲ್ಯ ಅಂತೇಳಿ ಅಂತಾರೆ ನಿಮಗೆ.
ಕುಂಡಿಪಲ್ಯ ಅಂದರೆ that is the name of Kudipalli. Kudipalli ಅನ್ನಕ್ಕೆ ಬರಲಿಲ್ದಾರೆ ಅವರು ತೊದಲಿರ್ತಾರೆ, ನಾಲಿಗೆ ಸರಿ ಇರಲ್ಲ ಅವರಿಗೆ, ಅದು ಕುಂಡಿಪಲ್ಯ ಅಂತಾರೆ. ಕುಂಡಿಪಲ್ಯ ಈಗ ಡಿಮಾನಿಟ್ರೇಷನ್ ಅನ್ನಲ್ಲ, ಈಗ ಸವರಂಟಿ ಅನ್ನೋದು ಸವರ್ಗಂಟಿ ಅಂತಾರೆ ಹೊಸ ಮಂದಿ. ಕುಡುಪಲ್ಲಿ ಅಂತ ಹೇಳಿ ಉಚ್ಚಾರಣೆ ಮಾಡಲಿಕ್ಕೆ ಅದು ಊರ ಹೆಸರು, ನಂದಲ್ಲ, ಅದೊಂದು ಹಳ್ಳಿ ಹೆಸರು. ಕುಂಡಿಪಲ್ಯ ಅಂದ್ರೆ ನನಗೇನಾಗಬೇಕಾಗಿದೆ? ಆದರೆ ಆ ಊರಿಗೆ ಅವಮಾನ ಮಾಡ್ತಿದ್ದಾರೆ ಅವರು. ಆಮೇಲೆ ಅವ್ರಿಗೆ ನಾಲಿಗೆ ಶುದ್ಧ ಇರೋದಿಲ್ಲ, ಅವರು ನಾಲಿಗೆ ಅಂಗಹೀನರಿರ್ತಾರೆ, ವಿಕಲಚೇತನರಿರ್ತಾರೆ, ಹಂಗೆ ಮಾತಾಡೋರು, ಆ ರೀತಿ ಟ್ರೋಲ್ ಮಾಡೋರು, ಅವಕ್ಕೆ ನಾಲಿಗೆ ಬಿದ್ದು ಹೋಗಿರುತ್ತೆ, ಸೇದು ಹೋಗಿರುತ್ತೆ, ಅದಕ್ಕೆ ಅವ್ರು ಹಂಗೆ ಮಾಡ್ತಾರೆ. ನಾ I am very happy. Troll ಮಾಡೋರಿಗೆ ನಾನು ಭಾಳ ಖುಷಿ ಯಾಕನಿ, ಯಾಕಂದ್ರೆ ಅವ್ರು ಇವ್ರಿಗೆ ಬೀಳಿಸಿದ್ದೇನೆ ಅಂತ ಅರ್ಥ. ಅದು
ಅಲ್ಲ, ಬೇರೆ ಬೇರೆ ರೀತಿಯಿಂದ ಅವರು ಫೋನ್ ಮಾಡಿ ಮಾಡಿ ನಿಮಗೆ ಧಮಕಿ ಕೊಡ್ತಾರೆ, ಇವೆಲ್ಲ ಯಾಕೆ ಸರ್ ಇದು? ಇದು ಬೇಕಾ ಅಂತೇಳಿ.
ಅವ್ರಿಗೆ ಬೇಕಾಗೈತಿ, ಅವ್ರು ಧಮಕಿ ಕೊಡ್ತಾರಲ್ಲ ಅವ್ರಿಗೆ ಬೇಕಾಗೈತಿ. ಬಾ ಅಂದರೆ ಅವನು ಬರೋದಿಲ್ಲ. ಬರ್ರಿಯಪ್ಪ ಮನೆ ಬರ್ರಿ, ನಾನು ಇದ್ರಿ ಬಂದು ಮಾತಾಡ್ರಿ ಅಂದ್ರೆ ಒಬ್ಬನೂ ಬರೋದಿಲ್ಲ. ಬಂದು ಮಾತಾಡಿದ್ರೆ ನನಗೆ ಉತ್ತರ ಕೊಡೋಷ್ಟು ತಾಕತ್ತಿದೆ.
ಗನ್ಮ್ಯಾನ್ ಇಟ್ಕೊಂಡಿದ್ದಾರೆ, ಅಲ್ಲಿ ಗುಂಡು ಹರಸ್ಕೋ ಇಲ್ಲಿ ಗುಂಡು ಹರಸ್ಕೋ ಅಂತಾರಲ್ಲ.
ಯಾವ ಗನ್ಮ್ಯಾನು ಇಲ್ಲ, ಯಾವಳೂ ಇಲ್ಲ, ಯಾವಳೂ ಇಲ್ಲ, ಎಂಥದಿಲ್ಲ, ಬರೇ ಬುಲ್ಡಿ ಅವು ಕುಡಿದಿರ್ತಾವ, ಕುಡ್ದು ಹಂಗೆ ಫೋನ್ ಮಾಡ್ತಾರೆ. ನಾನು ಅವ್ರಿಗೆ ಮಜಾ.
ಮೊನ್ನೆ ಕರಾವಳಿಯಿಂದ ಒಂದು ಮುತಾಲಿಕ್ ಅವ್ರ ಬಗ್ಗೆ ಮಾತನಾಡೋದಕ್ಕೆ ಒಮ್ಮೆ ಫೋನ್ ಮಾಡಿದ್ರು.
ಹಾಂ, ಒಂದು ಹೆಣ್ಮಗಳು. ಹಾಂ,
ಹೆಣ್ಮಗಳು ಫೋನ್ ಮಾಡಿ ನಿಮ್ಗೆ ಅದನ್ನ ಬಗ್ಗೆನೂ ಕೂಡ ಮಾತಾಡಿದ್ರು.
ಹೌದು.
ದಮ್ಮಿದ್ರೆ ಇಲ್ಲಿ ಬಂದು ನಿಲ್ಲು, ಅಲ್ಲಿ ಬಂದು ನಿಲ್ಲು, ಅಲ್ಲಿಂದ ನಿನಗೆ ಗೊತ್ತಿಲ್ಲ, ಇಲ್ಲಿಂದ ನಿನಗೆ ಗೊತ್ತಿಲ್ಲ, ಅದು ಇದು ಅಂತ ಹಿಂದುತ್ವ ಬಗ್ಗೆ ಮಾತಾಡಿದರು.
ಹ್ಞೂ,
ಯಾಕೆ ಸರ್ ಈ ರೀತಿ ನಿಮ್ಮ ಮೇಲೆ ಟಾರ್ಗೆಟ್ ಯಾಕೆ?
ನನ್ನ ಮೇಲೆ ಅಂದರೆ ನಾನು ಚುನಾವಣೆಗೆ ಹೋಗಿ ಅಲ್ಲಿ ಅವ್ರ ವಿರುದ್ಧ ನಿಲ್ತಾನೆ ಹಂಗೆ ಹಿಂಗೆ ಅಂತ ಹೇಳಿದ್ದೆ. ಅದಕ್ಕೆ ಅವರು ಸಂಘಟನೆದ ಹೆಣ್ಮಗಳಾಕಿ, ಶ್ರುತಿ ಅನ್ನೋ ಹೆಣ್ಮಗಳು, ಶ್ರುತಿ ಕುಂದಾಪುರನಾಕಿ, ಆಕೆ ಆಮೇಲೆ ಫೋನ್ ಯಾರ್ದೋ ಬ್ಲ್ಯಾಕ್ ಫೇಕ್ ಫೋನಿಂದ ಮಾಡಿದ್ದದು ನನಗೆ ಬೈಯಾಕೆ. ಅಂದ್ರೆ ನಾನು ತಿರುಗಿ ಬೈದರೆ ಕೇಸ್ ಹಾಕ್ಬೇಕು ಅಂತ ನಾನು ತಿರುಗಿ ಬೈಲಿಲ್ಲ.
ನೀವು ಅಮ್ಮ ಅಮ್ಮನೇ ಅಂತ ಇದ್ರಿ.
ಏ ಇಲ್ಲ, ಆಕಿ ಯಾಕಂದ್ರೆ ಲೇ ನೀನು ಹಾದ್ರಿಗಿತ್ತಿ ಮಗ ಅಂದ್ಲು, ಹಂಗಾರೆ ನೀನ ನಮ್ಮವ್ವ ಅಂದೆ.
ಹಾಂ ಹಾಂ ಹಾಂ.
What it means? ಅಲ್ರಿ, ನೀನು ಹಾದಿಗಿತ್ತಿ ಮನ್ಯಾಗ ಮಗ ಅಂದ್ಲು, ನೀನ ಹಡ್ದಿಯವ ನನ್ನ, ಹೆಂಗೆ ಹಡ್ದಿಯ ನನಗೆ ಗೊತ್ತಿಲ್ಲ ಅಂದೆ. ಆಕಿನ ನಮ್ಮವ್ವ ಅಂದ್ರೆ ಅರ್ಥ ಏನಾತ?
ಈಗಾದರೂ ಆ ರೀತಿ ನಡೀತಾ ಇದ್ದಾವ ಟ್ರೋಲ್ ನಿಮ್ಮ ಮೇಲೆ?
ಇಲ್ಲ ಇಲ್ಲ, ಈಗ ಯಾರು ಮಾಡಲ್ಲ, ಫೋನ್ ಮಾಡಲ್ಲ, ಹಂಗೇನು ಮಾಡಲ್ಲ. ಮಾಡಿದ್ರು ಸದಾ I don't care, I don't care master. ನಾನು ಯಾವುದಕ್ಕೂ ಹೆದರದಲ್ರಿ, ನಾನು ಯಾವುದಕ್ಕೂ ಹೆದರಲ್ಲ ಸರ್ ನಾನು.
ಚೆನ್ನಾಗಿರಿ, ತುಂಬ ಧನ್ಯವಾದ, ನಮಸ್ತೆ.
ನನ್ನ ಡಿಕ್ಷನರಿ ಒಳಗೆ ಹೆದರಿಕೆ ಅನ್ನೋದು ಇಲ್ಲೇ ಇಲ್ಲ.
ಎಸ್.
ರಾತ್ರಿ 2 ಗಂಟೆ ಬರ್ರಿ, ಒಬ್ಬನೇ ಕೂತಿರ್ತೀನಿ ನಾನು, ಹಿಂಗಿದೆ ನಾನು.
ಹ್ಞೂ ಹ್ಞೂ. ನನ್ನ ಕೊನೆ ಪ್ರಶ್ನೆ, ಹೊರಗಡೆ ಓಡಾಡ್ತಿರಲ್ಲ, ಯಾವುದಾದ್ರೂ ಇನ್ನೂವರೆಗೆ ಗನ್ಮ್ಯಾನಿಗೆ ಅಪ್ಲೈ ಮಾಡಿದ್ರ?
ನನಗೆ ಅವಶ್ಯ ಇಲ್ಲದ. ಗನ್ ಮ್ಯಾನ್ ಇದ್ರು ಒಬ್ಬರನ್ನ ಕೊಲ್ತಾನೆ, ಇಬ್ಬರು ಕೊಲ್ತಾನೆ, ಸಾವಿರಾರು ಮಂದಿ ಎಲ್ಲಿ ಕೊಲ್ಲಕ್ಕಾಗುತ್ತೆ?
ಅಸಾಧ್ಯ.
ಗನ್ ಮ್ಯಾನ್ ಇದ್ದಕ್ಕೆ ಇಟ್ಕೊಂಡಾರ ಏನು ಸತ್ತಲ್ಲ ಅಲ್ರಿ.
ಹ್ಞೂ,
ರಾಜೀವ್ ಗಾಂಧಿನ ಕೊಲೆ ಮಾಡಿದ ದೇಶ ಇದು, ಇಂದಿರಾ ಗಾಂಧಿ ಕೊಲೆ ಮಾಡಿದ ದೇಶ, ಗಾಂಧೀಜಿ ಕೊಲೆ ಮಾಡಿದ ದೇಶ, ಗೌರಿ ಲಂಕೇಶ್ ಕೊಲೆ ಮಾಡಿದ ದೇಶ. ನಾನು ಯಾರ್ರೀ?
ಹೌದು.
ಆಮೇಲೆ ಅತಿಮಿಕ್ಕೆ ನಾನು ಸತ್ರ ಏನಾಗಬೇಕಾಯ್ತು ಅವ್ರಿಗೆ ಲಾಭ? ಈ ದೇಶಕ್ಕೆ ಏನು ನಷ್ಟ ಆಗೋದಿಲ್ಲ ನಾ ಸತ್ರ. I don't care.
Thank you.
ಸಾವಿಗೆಲ್ಲ ಹೆದರ ಗಂಡಸಲ್ಲ ನಾನು.
Okay, thank you.